ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇದೊಂದು ಕಥೆ. ಆತ ಮಹಾನ್ ವಿದ್ವಾಂಸ, ವೇದಾಂತಿ. ಆತನ ಹೆಸರು ಗಜಾನನ ಶಾಸ್ತ್ರಿ ಅಂತ ಇತ್ತಂತೆ. ಈ ಶಾಸ್ತ್ರಿ ಸರ್ವಶಾಸ್ತ್ರಗಳ ಪಾರಂಗತ, ಅವನಿಗೆ ಗೊತ್ತಿಲ್ಲದಿರುವುದೇ ಇಲ್ಲ ಅಂತ. ಸೊ ಆ ಮನುಷ್ಯ, ಇದು ಬಹಳ ವರ್ಷಗಳ ಹಿಂದಿನ ಕತೆ, ಸಂಜೆ ಅವನ ದೇವಸ್ಥಾನದ ಪೂಜೆಯನ್ನು ಪೂರೈಸಿ ನದಿಯನ್ನು ದಾಟೋದಕ್ಕೆ ಹೊರಟ. ಅವನಿಗಾಗಿ ಒಬ್ಬ ಅಂಬಿಗ ದೋಣಿಯನ್ನು ನಡೆಸುವವನು ಕಾಯ್ತಾ ಕೂತಿದ್ದ, ನಿಂತಿದ್ದ. ಇವನನ್ನು ಹತ್ತಿಸಿಕೊಂಡು ಆತ ಹೊರಟ. ಆಗ ಇವನಿಗೊಂಥರ ವೇದಾಂತ ಶಾಸ್ತ್ರದ ಬಗ್ಗೆ ಮಾತನಾಡಬೇಕು ಅನ್ಸೋಕೆ ಪ್ರಾರಂಭ ಆಯಿತು. ಎಷ್ಟಾದರೂ ಶಾಸ್ತ್ರಿ ತಾನೆ, ಅವನಿಗೆ ವೇದ ಉಪನಿಷತ್ತು ಎಲ್ಲದೂ ಗೊತ್ತಿತ್ತು. ಮಹಾನ್ ಪಂಡಿತ, ಮಂತ್ರಗಳು ಏನು ಬೇಕಾದರೂ ಯಾವ ಮಂತ್ರ ಆದರೂ ಮಾತಾಡ್ತಿದ್ದ. ಉಪನಯನ ಮಾಡಿಸೋದ್ರು ಮಾಡಿಸ್ತಿದ್ದ, ಶ್ರಾದ್ದ ಮಾಡಿಸೋದ್ರು ಮಾಡಿಸ್ತಿದ್ದ, ಎಲ್ಲ ಮಾಡಿಸೋ ಅಂಥ ಶಾಸ್ತ್ರಿ. ಅವನಿಗೆ ತನ್ನ ಪಾಂಡಿತ್ಯವನ್ನು ಆ ಅಂಬಿಗನ ಹತ್ರ ತೋರಿಸ್ಕೋಬೇಕು ಅನ್ನಿಸ್ತು. ಸರಿ, ಅವನ ಹತ್ರ ಕೇಳ್ದ, ಲೇ ನಿನಗೆ ವೇದ ಗೊತ್ತೇನೆಯ? ನನಗೆ ಗೊತ್ತಿಲ್ಲ ಸ್ವಾಮಿ, ನನ್ನ ಜೀವನ ಕಾಯಕ ಬೆಳಗಿನ ಸಂಜೆವರೆಗೆ ದೋಣಿ ನಡೆಸ್ತೇನೆ, ಸಂಜೆ ಮನೆಗೆ ಹೋಗ್ತೇನೆ, ನನ್ನ ಹೆಂಡತಿ ಮಕ್ಕಳು ಸಂಸಾರ ನೋಡ್ಕೊತೇನೆ. ಉಪನಿಷತ್ತು ಗೊತ್ತೇನೆಯ? ಗೊತ್ತಿಲ್ಲ. ಥೂ, ನಿನ್ನ ಜೀವನ ವ್ಯರ್ಥ ಆಗೋಯ್ತು ಅಂದ. ಹಾಗೇನೆ ಅವನಿಗೆ ಮಂತ್ರಗಳ ಬಗ್ಗೆ ಕೊರೆಯೋದಕ್ಕೆ ಶುರು ಮಾಡ್ದ. ದೋಣಿ ಮುಂದಕ್ಕೆ ಸಾಗ್ತಾ ಸಾಗ್ತಾ ಇತ್ತು. ನದಿಯ ಮಧ್ಯದ ಹತ್ತಿರ ದೋಣಿ ಬಂದಿದೆ. ಆ ಹೊತ್ತಿಗೆ ಇದ್ದಕ್ಕಿದ ಹಾಗೆ ನದಿಯಲ್ಲಿ ಪ್ರವಾಹ ಬರ ಪ್ರಾರಂಭ ಆಗ್ತದೆ. ಆಗ ಇವನಿಗೆ ಭಯ ಶುರುವಾಯಿತು ಶಾಸ್ತ್ರೀಯ. ಇವನು ಕೇಳ್ದ ಅಂಬಿಗ, ಸರ್ ನಿಮಗೆ ಈಜುವುದಕ್ಕೆ ಬರುತ್ತಾ ಅಂತ, ಈಜು ಹೊಡೆಯೋದಕ್ಕೆ ಬರುತ್ತಾ ಅಂತ. ಏಯ್, ನಾನೇನಯ್ಯ, ನಾನು ಶಾಸ್ತ್ರಿ, ನಾನೇನು ಈಜು ಹೊಡೆಯೋದು? ಹಾಗಿದ್ದರೆ ನೀವು ನನಗೆ ಹೇಳಿದ್ರಿ ನಿಮಗೆ ವೇದ ಉಪನಿಷತ್ತು ಗೊತ್ತಿಲ್ಲ, ನಿನ್ನ ಬದುಕು ಮುಗಿದಾಗೆ ಅಂತ. ಈಗ ನಿಮಗೆ ಈಜು ಹೊಡೆಯೋದಕ್ಕೆ ಬರಲ್ಲ, ಪ್ರವಾಹ ಬರ್ತಾ ಇದೆ, ನಿಮ್ಮ ಬದುಕು ಮುಗಿದ ಹಾಗೇನೆ ಇಲ್ಲಿ ಅಂತೇಳಿ ಆತ ದೋಣಿಯಿಂದ ಹಾರಿ ಈಸಿ ಆಚೆ ದಡವನ್ನು ಸೇರಿಕೊಂಡಂತೆ. ಈ ವೇದ ಪಾರಂಗತ ಅಲ್ಲಿ ಮುಳುಗಿ ಸತ್ತೋಗ್ಬಿಟ್ಟ.
ಅಂದರೆ ಇದು ಏನು ಅಂದರೆ ನಮಗೆ ಬದುಕು ಮುಖ್ಯ ಅನ್ನುವುದು. ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೇನೆ, ಎಲ್ಲಕ್ಕಿಂತ ಬದುಕು ಮುಖ್ಯ, ನಿಮ್ಮ ಒಣ ಪಾಂಡಿತ್ಯ ಅಲ್ಲ ಅಂತ, ಭಾಷಣ ಅಲ್ಲ ಅಂತ. ಸೊ ಈ ಬದುಕು ಮುಖ್ಯ ಅನ್ನೋದು ಇದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬದುಕು ಎಲ್ಲದಕ್ಕಿಂತ ದೊಡ್ಡದು ಅಂತ. ಅದೇ ನೋಡಿ, ಅಂಬಗಿರಿಗೆ ಅವನಿಗೆ ವಾಸ್ತವ ಗೊತ್ತಿತ್ತು, ನದಿಯಲ್ಲಿ ಹೋಗುವವನಿಗೆ ಈಜು ಗೊತ್ತಿರಬೇಕು ಅಂತ ದಾಟದ. ಇವನು ಒಣ ಪಾಂಡಿತ್ಯದ ಮನುಷ್ಯ ಮುಳುಗುವುದ. ಸೊ ಬದುಕು ಮುಖ್ಯ ಅನ್ನುವ ನಾನು ಈ ಮಾತನ್ನು ಹೇಳುವುದಕ್ಕೆ ನನಗೆ ಪ್ರೇರೇಪಿಸಿದ್ದು ಒಂದು ಘಟನೆ. ಅದು ಶಿವಮೊಗ್ಗದಲ್ಲಿ ನಡೆದು, ನಾನು ಪತ್ರಿಕೆಯಲ್ಲಿ ಅದನ್ನು ನೋಡ್ತಾ ಇದ್ದೆ. ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಅದರ ವರದಿ ಬಂದಿದೆ. ಅದು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಇದೆಯಲ್ಲ, ಆ ಮೆಗ್ಗಾನ್ ಆಸ್ಪತ್ರೆಯ ವೈದ್ಯರದು ಒಂದು ರೀತಿ ಸಾಹಸ, ಅದರ ಜೊತೆಗೆ ಅವರಿಗಿದ್ದ ಮಾನವೀಯತೆ. Hats off to them. ಅದು ಆದದ್ದು ಏನು, ಬಹಳ ಅದ್ಭುತವಾದ ಸ್ಟೋರಿ ಇದು, ಅದ್ಭುತವಾದ ವರದಿ ಇದು. ಸೊ ಯಾವಾಗ ಹರ್ಷನನ್ನು ಹತ್ಯೆ ಮಾಡಲಾಯಿತು, ಭೀಕರವಾಗಿ ಹತ್ಯೆ ಮಾಡಲಾಯಿತು, ಆತನನ್ನು ಮೆಗ್ಗಾನ್ ಆಸ್ಪತ್ರೆಗೆ ಕರೆತರ್ತಾರೆ. ಆತ ಸಾವು ಬದುಕಿನ ನಡುವೆ ಹೋರಾಡ್ತಾ ಇರ್ತಾನೆ. ಅವನನ್ನು ಉಳಿಸುವುದಕ್ಕೆ ವೈದ್ಯರು ಯತ್ನ ನಡೆಸ್ತಿರ್ತಾರೆ. ಆ ಸಂದರ್ಭದಲ್ಲಿ ಕೇಸರಿ ಶಾಲಿನ ಗುಂಪು ಒಂದು ಆಸ್ಪತ್ರೆಗೆ ನುಗ್ಗುತ್ತೆ. ಕೆಲವರ ಕೈಯಲ್ಲಿ ತಲವಾರಿದೆ, ಮಚ್ಚು ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ. ಆ ಮಚ್ಚನ್ನು ಹಿಡಿದುಕೊಂಡಂಥ ಮಾಬ್ ಇದೆಯಲ್ಲ, ಅದು ಇವನ್ ವೈದ್ಯರಿಗೆ ಮಚ್ಚನ್ನು ತೋರಿಸುತ್ತೆ. ಕೊಚ್ಚಿಬಿಡ್ತೀವಿ, ಏನಾದರೂ ಮಾಡಿ ಉಳಿಸಿ ಅವನ್ನು. ವೈದ್ಯರು ನಿಸ್ಸಹಾಯಕರು, ಆಸ್ಪತ್ರೆಯ ಸಿಬ್ಬಂದಿಗಳು ನಿಸ್ಸಹಾಯಕರು. ಆದರೆ ಅವರಿಗೆ ಭಯ ಶುರುವಾದ್ದು, ಆ ಆಸ್ಪತ್ರೆಯಲ್ಲಿ ಒಂದು ಮುಸ್ಲಿಂ ಕುಟುಂಬ ಇರುತ್ತೆ. ಆ ಮುಸ್ಲಿಂ ಕುಟುಂಬ ಹಲ್ಲೆಗೆ ಒಳಗಾಗ್ಬಿಡುತ್ತೆ ಅನ್ನುವ ಭಯ ಶುರುವಾಗುತ್ತೆ. ರಾತ್ರಿ 9:30 10 ಗಂಟೆ ಸಮಯಕ್ಕೆ ಆದದ್ದು ಇದು. ತಕ್ಷಣ ಆ ಕುಟುಂಬವನ್ನು ವೈದ್ಯರು, ಸಿಬ್ಬಂದಿಗಳೆಲ್ಲ ಸೇರಿ ಒಂದು ರೂಮಿನ ಒಳಗಡೆ ಅವರನ್ನ ಇರಿಸ್ತಾರೆ. ಯಾಕೆಂದರೆ ಅವರ ಜೀವ ಉಳಿಸುವುದು ಒಂದು ಕಡೆ ಹರ್ಷನ ಜೀವವನ್ನು ಉಳಿಸಬೇಕಾಗಿದೆ ಅವರು, ಇನ್ನೊಂದು ಕಡೆ ಆ ಮುಸ್ಲಿಂ ಕುಟುಂಬದ ಜೀವವನ್ನು ಉಳಿಸಬೇಕಾಗಿದೆ. ಈ ಎರಡೂ ಚಾಲೆಂಜನ್ನು ಅವರು ಸ್ವೀಕಾರ ಮಾಡ್ತಾರೆ. ಆ ಕ್ಷಣದಲ್ಲಿ ಏನು ಭಾರತದ ನಂಬಿಕೆಯಲ್ಲಿ ವೈದ್ಯವು ನಾರಾಯಣ ಹರಿ ಅಂತಿರುತ್ತಲ್ಲ, ಆ ನಂಬಿಕೆ ವೈದ್ಯ ನಾರಾಯಣ, ನಾರಾಯಣ ಅಂದರೆ ದೇವರು ಅಲ್ಲ ಅಂತನೂ ಅನ್ಬೋದು, ಯೇಸು ಅಂತನೂ ಅನ್ಬೋದು, ಬುದ್ಧ ಅಂತನೂ ಅನ್ಬೋದು.
ಸೊ ಅವರು ತಕ್ಷಣ ಅವರನ್ನು ಒಂದು ರೂಮ್ ಒಳಗಡೆ ಸೇರಿಸಿದವರು ಹೊರಗಡೆ ಗೊತ್ತಾಗದಿದ್ದಾಗ ರೂಮಿನ ಬಾಗಿಲನ್ನು ಮುಚ್ತಾರೆ. ಇಲ್ಲಿ ಅವರನ್ನು, ಹರ್ಷನನ್ನು ಉಳಿಸುವ ಯತ್ನ ಮುಂದುವರಿಸ್ತಾರೆ. ಆದರೆ ಸಮಯ ಮೀರಿ ಹೋಗಿರುತ್ತೆ, ಆತ ಉಳಿಯುವ ಸ್ಥಿತಿಯಲ್ಲಿ ಇರಲ್ಲ. ಸೊ ಆ ಸಂದರ್ಭದಲ್ಲಿ ಅವನನ್ನು ಉಳಿಸುವ ಯತ್ನ ವಿಫಲ ಆಗುತ್ತೆ. ವಿಫಲ ಆದ ತಕ್ಷಣ ಅವನ ಪಾರ್ಥಿವ ಶರೀರವನ್ನು ಶವಾಗಾರಕ್ಕೆ ಸಾಗಿಸ್ತಾರೆ. ಶವಾಗಾರಕ್ಕೆ ಸಾಗಿಸಿದ ಮೇಲೂ ಕೂಡ ಈ ಉದ್ರಿಕ್ತ ಗುಂಪೇನಿದೆ ಅದು ಶವಾಗಾರದ ಕಲ್ಲನ್ನು ಹೊಡೆಯುತ್ತೆ. ಆಸ್ಪತ್ರೆಯಲ್ಲಿ ಅಲ್ಲಿ ಇಲ್ಲಿ ಹುಡುಕ್ತಿರ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಆ ಮುಸ್ಲಿಂ ಕುಟುಂಬ ಸಿಕ್ಕಿದರೆ ಇಡೀ ಕುಟುಂಬದ ಹತ್ಯೆ ಆಗ್ಬಿಡ್ತಾ ಇತ್ತು. ಆದರೆ ಆಸ್ಪತ್ರೆಯ ಸಿಬ್ಬಂದಿ ಯಾವ ಸುಳಿವನ್ನು ಕೊಡಲ್ಲ. ನಂತರ ಬೆಳಗಿನ ಜಾವ 3:30-4 ಗಂಟೆಯ ಹೊತ್ತಿಗೆ ಈ ಮಾಬ್ ಅಲ್ಲಿಂದ ತೆರಳುತ್ತೆ. ಅದಾದ ಮೇಲೆ ಆ ಮುಸ್ಲಿಂ ಕುಟುಂಬವನ್ನು ಹೊರಗೆ ಕರೆದುಕೊಂಡು ಬರಲಾಗುತ್ತೆ. 9:30ರಿಂದ 3:30ವರೆಗೆ ಆ ಕುಟುಂಬ ತಮ್ಮ ಜೀವ ರಕ್ಷಣೆಗಾಗಿ ಒಂದು ಕೋಣೆಯ ಒಳಗೆ ಬಂಧಿತರಾಗಿರುವಂಥ ಸ್ಥಿತಿ. ಆಲೋಚನೆ ಮಾಡಿ, ಯಾರದು ತಪ್ಪು, ಯಾರನ್ನು ಬಲಿ ಹಾಕುವ ಯತ್ನ. ಇಂತಹ ಘಟನೆಗಳು ಶಿವಮೊಗ್ಗದಲ್ಲಿ ನಡೆದಿವೆ. ಇಂತಹ ಘಟನೆಗಳನ್ನೇ ನಮಗೆ ಮನುಷ್ಯತ್ವದ ಬಗ್ಗೆ, ಮಾನವೀಯತೆಯ ಬಗ್ಗೆ, ಸೌಹಾರ್ದದ ಬಗ್ಗೆ, ಈ ಸಮಾಜ ಉಳಿಯುವ ಬಗ್ಗೆ ಗೌರವ ಉಳಿತಾ ಹೋಗುತ್ತೆ. ಈ ಸ್ಟೋರಿಯನ್ನು ನೋಡಿದಾಗ ನಾನು ತಕ್ಷಣ ಅಂದುಕೊಂಡೆ, ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯ ವೈದ್ಯರಿದ್ದಲ್ಲ, the great ಅಂತ. నాకు ಹಾಗೆ ಅನಿಸುವುದಕ್ಕೂ ಕಾರಣ ಇದೆ. ಯಾಕೆಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡ್ತಾ ಇದ್ದರೆ ಬಹಳಷ್ಟು ವೈದ್ಯರುಗಳು ಅವರು ಈಗ ಕೋಮುವಾದಿಗಳಾಗ್ಬಿಟ್ಟಿದ್ದಾರೆ. ನೀವು ಫೇಸ್ಬುಕ್ನಲ್ಲಿ ಅಲ್ಲಿ ಇಲ್ಲಿ ಕೆಲವು ಡಾಕ್ಟರ್ಸ್ಗಳು ಹಾಕುವ ಸ್ಟೇಟಸ್ಗಳು, ಅವರು ಬಿತ್ತುವ ವಿಷ, ಅವರ ಮನಸ್ಸಿನ ಒಳಗಡೆ ತುಂಬಿರುವ ವಿಷ ಇದೆಯಲ್ಲ, ಅದೇನಾದರೂ ಆಸ್ಪತ್ರೆಯಲ್ಲಿ ಪ್ರದರ್ಶನ ಆಗಿಬಿಟ್ರೆ ಅಂತ ಭಾಳ ಸಂದರ್ಭದಲ್ಲಿ ನನಗೆ ಆತಂಕ ಮೂಡಿದಿದೆ. ಇನ್ನು ಶಿವಮೊಗ್ಗದ ಈ ಒಂದು ಕೋಮುಗಲಭೆ ಇತಿಹಾಸ ಇದೆಯಲ್ಲ, ಅದು ಸುದೀರ್ಘವಾದದ್ದು. ಸುಮಾರು 75 ವರ್ಷಗಳ ಇತಿಹಾಸ ಇದೆ ಶಿವಮೊಗ್ಗ. ಆ ಕಾರಣಕ್ಕೆ ಶಿವಮೊಗ್ಗ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾ ಅಂತ ಪರಿಗಣಿಸಲಾಗುತ್ತೆ. ಸೊ ಮೊದಲ ಒಂದು ಗಲಾಟೆ ಶಿವಮೊಗ್ಗದಲ್ಲಿ ನಡೆದದ್ದು 1948ರಲ್ಲಿ ಗಣೇಶ್ ಮೂರ್ತಿಯ ವಿಸರ್ಜನೆಯ ಸಂದರ್ಭದಲ್ಲಿ. ಆಗ ಹಿಂದೂ ಮಹಾಸಭಾ, ಈಗಲೂ ಕೂಡ ಶಿವಮೊಗ್ಗದ ಗಣೇಶೋತ್ಸವ ಒಂದು ಹಿಂದೂ ಮಹಾಸಭಾದ ಒಂದು ಗಣೇಶ ಇದ್ದೇ ಇರ್ತಾರೆ. ಆವಾಗವಾಗ ಗಣೇಶನನ್ನು ಬಿಡುವಾಗ ಅದು ನಡೀತಾ ಹೋಗುತ್ತೆ, ಗಲಾಟೆ ನಡೀತಾ ಹೋಗುತ್ತೆ. ಸೊ ಆ ಸಂದರ್ಭದಲ್ಲಿ ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿ ಶಿವಮೂರ್ತಿ ಅನ್ನೋವರ ಹತ್ಯೆ ಆಗುತ್ತೆ. ಇದಾದ ಮೇಲೆ ಆಗಾಗ ಕಮ್ಯುನಲ್ ಕ್ಲ್ಯಾಶಸ್ಗಳು ನಡೀತಾನೆ ಇವೆ. ಇಂತಹ ಕಮ್ಯುನಲ್ ಕ್ಲ್ಯಾಶಸ್ಗಳು ನಡೆದಂಥ ಸಂದರ್ಭದಲ್ಲಿ ಕೂಡ ಮನುಷ್ಯತ್ವ, ಮಾನವೀಯತೆಯ ಮೆರೆದವರಿದಾರಲ್ಲ, ಉಳಿಸಿದವರಿದಾರಲ್ಲ, ಅದು ಹಲವಾರು ಕಥೆಗಳು, ಇನ್ಸಿಡೆಂಟ್ಗಳು ಇವೆ. ಇದಾದ ಮೇಲೆ ನಡೆದ ಒಂದು 1983ರಲ್ಲಿ ಒಂದು ಕಮ್ಯುನಲ್ ಕ್ಲ್ಯಾಶ್ ಶಿವಮೊಗ್ಗದಲ್ಲಿ ನಡೆಯುತ್ತೆ. 83ರಲ್ಲಿ ಆದಮೇಲೆ 2005ರಲ್ಲಿ, 2010ರಲ್ಲಿ ಗಲಭೆಗಳು ನಡೆದಿವೆ. ಆದ್ದರಿಂದ ಇದು ಮೊದಲ ಗಲಭೆ ಅಲ್ಲ ಅನ್ನೋದನ್ನು ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. 2015ರಲ್ಲಿ ಒಂದು ಕೋಮು ಗಲಭೆ ನಡೆದಿತ್ತು ಶಿವಮೊಗ್ಗದಲ್ಲಿ. ಆ 2015ರ ನಂತರ 7 ವರ್ಷಗಳ ಕಾಲ ಶಿವಮೊಗ್ಗ ಶಾಂತವಾಗಿತ್ತು. ಅದಾದ ಮೇಲೆ ನಡೆದದ್ದು ಈ ಘಟನೆ. ಈ ಘಟನೆ ನಡೆಯುವ ಸಂದರ್ಭದಲ್ಲೂ ಕೂಡ ಒಂದು ಗುಂಪುಗಳ ಘರ್ಷಣೆ, ಗುಂಪುಗಳ ಜಗಳ ಇದ್ದೇ ಇತ್ತು ಅಂತ. ಆ ಗುಂಪುಗಳಲ್ಲಿ ಈಗ ಯಾರು ಹತ್ಯೆ ಮಾಡಿದ್ದಾರೆ ಅವ್ರದ್ದೊಂದು ಗುಂಪಿತ್ತು, ಹರ್ಷದೊಂದು ಗುಂಪಿತ್ತು. ಈ ಮಾತನ್ನು ಹರ್ಷನ ತಾಯಿ ಹೇಳಿದ್ದಾರೆ. 2 ವರ್ಷಗಳ ಹಿಂದೆಯೇ ನಾವು ಪೊಲೀಸರಿಗೆ ದೂರು ಕೊಟ್ಟಿದ್ವಿ, ಆದರೆ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಪೊಲೀಸರು ಇಂಥ ಮಗನ ಎತ್ತಿದೆಯಲ್ಲ ಅಂತ ಹರ್ಷನನ್ನೇ ಬೈದರು, ಹರ್ಷನನ್ನು ಅಲ್ಲಿಂದ ಓಡಿಸಿದ್ರು. ಸೊ ಆಗಲೇ ಮುಂಜಾಗೃತ ಕ್ರಮ ತೆಗೆದುಕೊಂಡಿದ್ದರೆ, ಪೊಲೀಸ್ ರಕ್ಷಣೆ ಕೊಟ್ಟಿದ್ದರೆ ಹರ್ಷ ಉಳಿತಿದ್ದ ಅನ್ನುವ ಮಾತನ್ನು ಹರ್ಷನ ಅಮ್ಮ ಹೇಳಿದ್ದಾರೆ. ಸೊ ಅಂದರೆ ಪೊಲೀಸರಿಗೆ ಈ ಎರಡು ಗುಂಪುಗಳ ನಡುವಿನ ಘರ್ಷಣೆ ಏನಿದೆ ಅದು ಗೊತ್ತಿತ್ತು ಅಂತ. ಹಾಗಿದ್ದರೆ ಯಾಕೆ ಪೊಲೀಸರು ಕ್ರಮ ತೆಗೆದುಕೊಂಡಿಲ್ಲ? ಇದೆಲ್ಲ ಆಗುತ್ತೆ ಬಿಡ್ರಿ ಅನ್ನುವ ರೀತಿ ಯಾಕೆ? ಯಾಕಂದರೆ ಒಂದು ಹಿಜಾಬ್ ಗಲಾಟೆ ನಡೆದ ಮೇಲೆ, ಹಿಜಾಬ್ ವಿರುದ್ಧ ಕೇಸರಿ ಶಾಲುಗಳು ರಸ್ತೆಗೆ ಇಳಿದ ಮೇಲೆ ರಾಜ್ಯದ ಎಲ್ಲ ಕಡೆ ಕೋಮು ಸಂಘರ್ಷಗಳು ನಡೆಯಬಹುದು ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತಲ್ವ. ಆಗ ಪೊಲೀಸರು ಒಂದು ರಕ್ಷಣೆಯನ್ನು ಹರ್ಷನಿಗೆ ಕೊಡ್ಬೋದಾಗಿತ್ತು. ಯಾಕೆಂದರೆ ಅವನು ಒಂದು ಗುಂಪಿನ ನಾಯಕ, ಹಿಂದೂಗಳ ಗುಂಪಿನ ನಾಯಕ. ಹಾಗೆಯೇ ಫೇಸ್ಬುಕ್ಗಳಲ್ಲಿ ಹರ್ಷ ಹಲವಾರು ರೀತಿಯ ಸ್ಟೇಟಸ್ ಅಪ್ಡೇಟ್ಗಳನ್ನ ಮಾಡ್ತಿದ್ದ. ಗೋಡ್ಸೆ ಅಂದರೆ ದೇಶಭಕ್ತಿ, ದೇಶಭಕ್ತಿ ಅಂದರೆ ಗೋಡ್ಸೆ ಅಂತ ಆ ಹುಡುಗ ತಿಳ್ಕೊಬಿಟ್ಟಿದ್ದ. ಅವನಿಗೆ ಗೋಡ್ಸೆ ಅಂದರೆ ಹಿಂಸೆ, ಗೋಡ್ಸೆ ಅಂದರೆ ಕೊಲೆ, ಗೋಡ್ಸೆ ಅಂದರೆ ರಕ್ತಪಾತ ಅನ್ನುವ ಅರಿವು ಇರಲಿಲ್ವಾ?
ಈ ಗೋಡ್ಸೆ ಪೂಜಕ ಹಿಂಸೆಯ ಹಿಂದೆ ಬೆನ್ನು ಬಿದ್ದುಬಿಟ್ಟಿದ್ದ. ಹಿಂಸೆ ಅನ್ನೋದು ಅವನಿಗೆ ಅಪ್ಯಾಯಮಾನವಾಗಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆಯನ್ನು ಒದಗಿಸಬೇಕಾದ, ಯಾಕಂದರೆ ಜೀವ ಜೀವನೇ, ಅದು ಕೋಮುವಾದಿಗಳಿರಲಿ ಭಯೋತ್ಪಾದಕ, ಜೀವ ಜೀವನೇ ಅಲ್ವಾ. ಸೊ ಅಂಥ ಒಂದು ಸ್ಥಿತಿಯನ್ನು, ಅಂಥ ಒಂದು ರಕ್ಷಣಾ ವ್ಯವಸ್ಥೆಯನ್ನು ಪೊಲೀಸರು ಮಾಡಬೇಕಾಗಿತ್ತು ಅಂತ. ಅದು ಪೊಲೀಸರು ಮಾಡಲೇ ಇಲ್ಲ ಅಂತ. ಸೊ ಆ ಕಾರಣಕ್ಕಾಗಿ ನಮಗೆ ಬದುಕಿನಲ್ಲಿ ಯಾವುದು ಮುಖ್ಯ ಅಂತ ಗೊತ್ತಿರಬೇಕು. ಹುಡುಗರಿಗೆ ಗೊತ್ತಿರಲಿಲ್ಲ ಅಲ್ವಾ, ಕಾಮನ್ ಸೆನ್ಸ್ ಅಂತಾರೆ, ಅದಾರು ಇರಬೇಕಾಗಿತ್ತು. ಒಬ್ಬ ಸಾಧಕ ಇದ್ದಂತೆ ಈ ಕತೆ ಹೇಳಿಬಿಟ್ಟು ನಾನು ಇವತ್ತಿನ ಈ ಒಂದು ಮೀಡಿಯಾ ವಾಚನ್ನು, ಈ ಭಾಳ ಒಂದು ಮಹತ್ವದ ಸುದ್ದಿ ಅಂತ ತಿಳಿಸ್ತಾ ಹೇಳ್ತೀನಿ. ಒಬ್ಬ ಮಹಾನ್ ಸಾಧಕ ಇದ್ದ, ಸಾಧನೆ ಮಾಡಬೇಕು ಅಂತ. ಅವನು ದೇವರ ತಪಸ್ಸು ಮಾಡ್ತಾ ಇದ್ದ. ದೇವರ ತಪಸ್ಸು ಮಾಡಿ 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 ಒಂದು ದಿವಸ ದೇವರು ಒಲಿದ್ನಂತೆ. ಅವನು ಕೇಳ್ದ ಏನು ಬೇಕು ಅಂತ. ಆತ ಹೇಳ್ದ, ನನಗೆ ಯಾವುದೇ ಸತ್ತವರಿಗೆ ಜೀವ ಕೊಡುವ ಶಕ್ತಿಯನ್ನು ಕೊಡು ತಂದೆ ಅಂತ. ಸೊ ದೇವಳದ ಇಂಥದ್ದು ಏನು ಕೇಳ್ತೀಯ, ನಿನ್ನ ಬಗ್ಗೆ ಕೇಳಯ್ಯ ಅಂತ. ಇಲ್ಲ, ನನಗೆ ಸತ್ತವರಿಗೆ ಜೀವ ಕೊಡಬೇಕು ಅನ್ನಿಸ್ತ. ದೇವ್ರು ಗೊತ್ತಲ್ಲ, ಅವ ತಥಾಸ್ತು ಅಂದ, ಅವನು ಅಂತರ್ಧಾನನಾಗಿ ಹೊರಟು ಹೋಗ್ಬಿಟ್ಟ. ದೇವ್ರ ಕೆಲಸ ಅಲ್ಲಿಗೆ ಮುಗಿದಿತ್ತು. ಸರಿ ಬಂದ. ಅವನಿಗೆ ಸಂಶಯ, ದೇವರು ವರ ಕೊಟ್ಟಿದ್ದು ಇಂಪ್ಲಿಮೆಂಟ್ ಆಗುತ್ತೋ ಇಲ್ಲೋ ನೋಡಬೇಕಲ್ಲಪ್ಪ. ಸೊ ಅಂತ ಅಂದ್ಕೊಂಡು ಅವನು ಆ ತಪಸ್ಸು ಮಾಡುತ್ತಿರುವ ಜಾಗದಿಂದ ಹೊರಟು ಹೋಗ್ತಾ ಇದ್ದಂತೆ. ಎಲ್ಲರೂ ಟೆಸ್ಟ್ ಮಾಡಬೇಕು, ಸತ್ತಿದ್ದೇನಾದರೂ ಸಿಕ್ಕರೆ ಟೆಸ್ಟ್ ಮಾಡಿ ನೋಡೋಣ, ದೇವರು ಸುಳ್ಳು ಹೇಳಿದಾನ, ವರ ಸತ್ಯವಾಗಿ ಕೊಟ್ಟಿದ್ದಾನ ಅಂತ. ಸೊ ಹಾಗೆ ಅಂದವನೇ ಮುಂದೆ ಬಂದ. ಅಲ್ಲೊಂದು ಹುಲಿಯ ಹೆಣ ಬಿದ್ದಿತ್ತಂತೆ. ಆತ ತಕ್ಷಣ ತನಗೆ ದೇವರು ಕೊಟ್ಟ ವರವನ್ನು ಟೆಸ್ಟ್ ಮಾಡೋದಕ್ಕೆ ಹೇಳ್ದ. ಸರಿ, ಅವನು ದೇವರು ವರ ಕೊಟ್ಟಿದ್ದಾನೆ, ಅವನಿಗೊಂದು ಮಂತ್ರ ಹೇಳಿದ್ದಾನೆ, ಹಿಂಗೆ ಹೇಳ್ಕೊಬಿಟ್ಟು ಸತ್ತ ಯಾವುದೇ ಇವ್ರ ಮೇಲೆ ಒಂದು ಕೈ ಇಟ್ಬಿಡಪ್ಪ, ಜೀವ ಬಂದ್ಬಿಡು. ಸರಿ ಹೋದ, ಆ ಸಿಂಹದ ಹೆಣದ ಮೇಲೆ ಕೈ ಇಟ್ಟ. ಕೈ ಇಟ್ಬಿಟ್ಟು ಆ ಮಂತ್ರ ಹೇಳ್ದ ಹುಲಿ ಇದರ ಮೇಲೆ. ಇದ್ದಕ್ಕಿದ್ದ ಹುಲಿ ಜೀವ ಬಂದು ಎದ್ದು ಏ ಅಂತ ಕೂಗಕ್ಕೆ ಶುರು ಮಾಡ್ತು. ಕೂಗೋದಕ್ಕೆ ಹುಲಿಗೆ ಸಿಕ್ಕಾಪಟ್ಟೆ ಹಸಿವೆ ಆಗ್ಬಿಟ್ಟಿದೆ. ಹೆಣಾಗಿ ಬಿದ್ದಿತ್ತು ನೋಡಿ, ಜೀವ ಬಂದ ಹಸಿವೆ ಆಗುತ್ತಲ್ವ, ಹಸಿವೆ ಆಗ್ಬಿಟ್ಟಿತ್ತು. ಎದ್ದು ತಕ್ಷಣ ಎದ್ದು ಇವನು ನೋಡ್ತು. ಅದು ಮತ್ತೇನು ಮಾಡಲಿಲ್ಲ, ಇವನು ನನ್ನ ಆಹಾರ ಅಂಥೇಳಿ ನುಗ್ಗಿ ಹಾರಿ ಆ ಸಾಧಕ ಏನಿದ್ದ ತಪಸ್ಸು ಮಾಡಿ ದೇವರು ವರ ತಗೊಬಂದಿದ್ನಲ್ಲ, ಅವನನ್ನೇ ತಿಂದಾಕ್ತತ್ತೆ. ಹಿಂಸೆ ಹಾಗೇನೆ ಸೃಷ್ಟಿಕರ್ತನನ್ನೇ, ಹಿಂಸೆಯನ್ನು ಯಾರು ಸೃಷ್ಟಿ ಮಾಡ್ತಾರೋ ಅವರನ್ನೇ ಆ ಹಿಂಸೆ ಕಬಳಿಸುತ್ತೆ. ಆದ್ದರಿಂದ ಹಿಂಸೆಯನ್ನು ಸೃಷ್ಟಿಸುವುದಕ್ಕಿಂತ ಮೊದಲು ಆಲೋಚನೆ ಮಾಡಬೇಕು. ಹಿಂಸೆ ಬೇಡ, ದಯವಿಟ್ಟು ಬೇಡ. ಯಾಕೆಂದರೆ ಜೀವ ಬಂದ ಹುಲಿ ಹಾಗೆ ಅದು, ಅದರ ಹಸಿವು ಅದು ರಾಕ್ಷಸ ಹಸಿವು ಅಂತಾರೆ. ಏನು ಸಿಕ್ಕಿದ್ರು ಅದು ತಿಂದಾಕತ್ತೆ ಹಿಂಸೆ. ಆದ್ದರಿಂದ ಹಿಂದೂ ಮುಸ್ಲಿಂ ಯುವಕರು ಹಿಂಸೆಯನ್ನು ಬಿಡಲಿ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.